ಏನು ಮಾಡ್ತಾ ಇದೀಯ ನೀನು?
Tattoo.
ಏನು ಕಲರ್ಸ್ ಇಟ್ಕೊಂಡಿದೀಯ ತೋರಿಸು.
Red colour sketch pen, black colour sketch pen ಮತ್ತು ಬ್ಲ್ಯಾಕ್ ಪೆನ್.
ಹೆಂಗೆ ಮಾಡಿದೆ, ಹೆಂಗೆ ಕಲ್ತ್ಕೊಂಡೆ ಅದನ್ನು?
ಹಾಗೆ ಸ್ವಲ್ಪ ಫೋನಲ್ಲಿ ಟ್ಯುಟೋರಿಯಲ್ ನೋಡ್ಬಿಟ್ಟು ಹಂಗೆ ಮಾಡಿದೆ.
ತೋರ್ಸು ತೋರ್ಸು ಹೆಂಗಿದೆ? ಹಿಂಗೆ ತೋರಿಸು, ಕೈಯಲ್ಲಿ ಕೈ ಕೆಳಗಿಟ್ಕೋ, ಕೆಳಗಿಟ್ಕೋ ಕೈ. ಏನು ಚೆನ್ನಾಗಿದೆಯಲ್ಲೋ, ಏನದು?
Lion King.
Lion King. ಅದು ಹೆಂಗೆ ಮಾಡಿದೆ ಹೇಳಿ, ಏನೇನು ಹಚ್ಚಿದೀಯ ಅದಕ್ಕೆ?
ಅದು ಅವ್ರು ಹೇಳಿದ್ರು ಸ್ವಲ್ಪ ಪೌಡ್ರ್ ಹಾಕಿದ್ರೆ ಪರ್ಮನೆಂಟ್ ಆಗಿರುತ್ತಂತ, ಅದು ಹಾಕಿದೆ.
ಅಲ್ಲಪ್ಪ, ನಿಂಗೆ ಡಿಸೈನ್ ಎಲ್ಲಿ ಸಿಕ್ತು, ಹಿಂಗೆ ಮಾಡೋದು ಹೆಂಗೆ ಗೊತ್ತಾಯ್ತು?
ಗೂಗಲ್.
ಗೂಗಲ್ನಲ್ಲಿ ಏನಂತ ಹುಡುಕಿದೆ?
ಟ್ಯಾಟೂಸ್
ಆಮೇಲೆ
ಬಂತು.
ಆಯಿತು, ಆಮೇಲೆ ಏನು ಮಾಡಿದೆ?
ಆಮೇಲೆ ನೋಡ್ಕೊಂಡು ಮಾಡಿದೆ.
ಅದನ್ನು ಡಿಸೈನ್ ಬರ್ಕೊಂಡ್ಯಾ?
ಹ್ಞೂ ಹ್ಞೂ
ಹೇಳಿ ಕರೆಕ್ಟಾಗಿ ಹೆಂಗೆ ಮಾಡಿದೆ ಅಂತ.
ಡಿಸೈನ್ ನೋಡ್ಕೊಳ್ಳಿಲ್ಲ ಹಾಗೆ.
ಡಿಸೈನ್ ಬರ್ಕೋಬೇಕಲ್ವಾ?
ಹ್ಞೂ ಹಂಗೆ ಮಾಡಿಲ್ಲ.
ಅಂದರೆ ಸ್ಕೆಚ್ ಬರೀಲಿಲ್ವಾ ನೀನು? ಔಟ್ ಔಟ್ಲೈನ್ ಹಾಕೊಳ್ಳಿಲ್ವಾ?
ಹಾಂ, ಹಂಗೆ ಮಾಡಿದೆ.
ಹಾಂ, ಮತ್ತೆ ಅದೇ ಕೇಳೋದು. ಸೊ ಗೂಗಲಲ್ಲಿ ಒಂದು ಪಿಕ್ಚರ್ ನೋಡಿ ಔಟ್ಲೈನ್ ಬರ್ಕೊಂಡೆ.
ಹ್ಞೂ.
ಆಮೇಲೆ
ಆಮೇಲೆ ಅದನ್ನು ಫುಲ್ ಇಲ್ಲಿ ಕಲರ್ ಮಾಡಿದೆ ಅವ್ರು ಹೇಳೋಕ್ಕೆ.
ಹ್ಞೂ
ಆಮೇಲೆ ರೆಡ್ ಕಲರ್ ಸ್ಕೆಚ್ ಅಂತ ತೊಗೊಂಡು ಔಟ್ಲೈನ್ ಮಾಡಿದೆ, ಒಂಥರ ಗ್ಲೋ ಬರುತ್ತೆ.
ಆಯಿತು, ಇವಾಗ ನೀನು ಸ್ನಾನ ಮಾಡಿದ್ರೆ ಹೊರಟೋಗಲ್ವಾ ಅದು?
ಹ್ಞೂ ಸ್ನಾನ ಮಾಡಿದ್ರೆ ಹೊರ್ಟೋಗಲ್ಲ. ನಾನು ಪೌಡ್ರ್ ಹಾಕಿದೆ ಅಲ್ಲ, ಸೊ ನಾರ್ಮಲ್ ನೀರು ಹಾಕಿದ್ರೆ, ನಾರ್ಮಲ್ ನೀರು ಹಾಕಿ ಸೋಪ್ ಹಾಕಿದ್ರೂ ಹೋಗಲ್ಲ. ಸೋಪ್ ಹಾಕಿ ಫುಲ್ ಹಿಂಗೊಂದು ಹತ್ತು ಹನ್ನೊಂದು ಸತಿ ಮಾಡಿದ್ರೆ ಅಷ್ಟೇ ಸ್ವಲ್ಪ ಹೋಗುತ್ತೆ.
ಆಯಿತು, ಪೌಡ್ರ್ ಹಾಕಿ ಏನು ಹಾಕ್ಕೊಂಡೆ ಅದ್ರ ಮೇಲೆ?
ಪೌಡ್ರ್ ಹಾಕಿ ಸ್ವಲ್ಪ ಪರ್ಫ್ಯೂಮ್ ಹಾಕೊಂಡೆ, ಫುಲ್ ಸೆಟಲ್ ಆಗಿ.
ಅವ್ರು ಹೇಳಿದ್ರ ಆ ಥರ ಹಾಕೋಬೇಕು ಅಂತ?
ಹ್ಞೂ, ಅವಾಗ ಪರ್ಮನೆಂಟ್ ಆಗಿರುತ್ತೆ.
ಸೊ ಇವತ್ತು ನಿಂದೊಂದು ಹಾಲಿಡೇ ಆ್ಯಕ್ಟಿವಿಟಿ ಇದಾಯ್ತಾ? ನಂಗೊಂದು ಮಾಡ್ತೀಯಾ ನಾಳೆ ಟ್ಯಾಟೂ?
ಹ್ಞೂ ಹ್ಞೂ
ಹಾಂ, ತುಂಬ ಚೆನ್ನಾಗಿದೆ. ಇನ್ನೊಂದು ಸತಿ ನಾನು ನೋಡಬೇಕು ಇದನ್ನು. ಓಹೋ, ನಾನು ಉಲ್ಟಾ ನೋಡ್ತಾ ಇದ್ದೀನಲ್ವಾ?
ಹೌದು.
ಚೆನ್ನಾಗಿದೆ ಕಣೋ, ವೆರಿ ಗುಡ್. ಸಮ್ಮರ್ ಹಾಲಿಡೇಸ್ ಅಂತ ಹೇಳಿದ್ರೆ ಮಕ್ಕಳು ಏನಾದರೂ ಒಂದು ಮಾಡ್ತಾ ಇರಬೇಕಲ್ಲ. ಮಕ್ಕಳು ಎಷ್ಟು ಕ್ರಿಯೇಟಿವ್ ಇರ್ತಾರೆ, ಅವ್ರಿಗೆ ಬೇಕಿದ್ದು ಹೇಗೋ ಅಂತೂ ಕಲ್ತ್ಕೊಂಡು ಬಿಡ್ತಾರೆ ನೋಡಿ.